ಈ ಶುಭ ಸಂಜೆಯ ಸಮಯದಲ್ಲಿ Kadakol ಮರುಗಳೇಶ್ವರ ಮಹಾತ್ಮೆಯ ಪುರಾಣದ ತಮ್ಮೆಲ್ಲರಿಗೂ ಉಣಬಡಿಸಲು ಬಂದಂಥ ಸೊನ್ನದ ಶ್ರೀಗಳ ಪಾದಕಮಲಗಳಿಗೆ ದೀರ್ಘದಂಡ ಪ್ರಣಾಮ ಸಲ್ಲಿಸಿ, ಅದೇ ರೀತಿ ಯಂಕಂಚಿ ಶ್ರೀಗಳ ಪಾದಕಮಲಗಳಿಗೆ ದೀರ್ಘದಂಡ ಪ್ರಣಾಮ ಸಲ್ಲಿಸಿ, ವೇದಿಕೆ ಮೇಲೆ ಆಸೀನರಾದ ಇನ್ನೊಬ್ಬ ಪೂಜ್ಯರಲ್ಲಿಯೂ ಹಾಗೂ ವೇದಿಕೆ ಮೇಲೆ ಆಸೀನರಂತ ನನ್ನ ಎಲ್ಲ ಆತ್ಮೀಯ ಸ್ನೇಹಿತ ಬಳಗದಲ್ಲಿಯೂ ಸೋದರರಲ್ಲಿಯೂ ಗ್ರಾಮದ ಹಿರಿಯರಲ್ಲಿಯೂ ಆತ್ಮೀಯ ಯೋಗಗಳು. ಪುರುಷ ಬಂಧುಗಳೇ, ಈ ಪುರಾಣ ಪ್ರವಚನಗಳು ನಮ್ಮ ಧರ್ಮದ ಸನಾತನ ಧರ್ಮದಿಂದ ಬಂದಂಥವು. ನಾವೆಲ್ಲ ಇವತ್ತು ಪುರಾಣ ನನಗೆ ಭಾಳ ಸಂತೋಷ ಆಗ್ತದೆ. ನಾನು ಅನೇಕ ಇವತ್ತು ಪುರಾಣ ಪ್ರವಚನ ಕಾರ್ಯಕ್ರಮ ಭಾಗವಹಿಸಿದೆ. ಹೆಚ್ಚಿನ ಮಹಿಳೆಯರ ಸಂಖ್ಯೆ ನೋಡಿದ್ರೆ ನಿಮ್ಮದೇ ಐನೂರದಲ್ಲಿ ಅಂತ ನಾನು ಇವತ್ತು ಭಾಳ ಸಂತೋಷ ಆಗ್ತದೆ. ಯಾಕಂದ್ರೆ ಅನೇಕ ಸಲ ಅನೇಕ ಗ್ರಾಮ ನೋಡೀನಿ, ಅವ್ರು ಧಾರಾವಾಹಿ ಬಿಟ್ಟು ಬರಲ್ಲ, ಅವ್ರು ಧಾರಾವಾಹಿ ನೋಡ್ಕೊಂಡು ಕೂಡ್ತಾರೆ, ಪುರಾಣ ಅಲ್ಲಿ ಬರ್ತದೆ. ಒಂದು ಧಾರಾವಾಹಿ ಬಿಟ್ಟು ಪುರಾಣಕ್ಕೆ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದವರು ಅಂದ್ರೆ ಖೈನೂರು ಗ್ರಾಮದ ಜನತೆ. ಯಾಕಂದ್ರೆ ಇದು ನಮ್ಮ ಮಕ್ಕಳಿಗೆ ಇಂದಿನ ಸಂಸ್ಕೃತಿಗೆ ಬಹಳ ಅವಶ್ಯ ಇದೆ. ನಾವೆಲ್ಲ ಸಂಸ್ಕೃತಿಯನ್ನು ಮರಿತಾ ಇದ್ದೀವಿ. ಪಾಶ್ಚಿಮಾತ್ಯ ಸಂಸ್ಕೃತಿಗೆ ಇವತ್ತು ಕಾಲಿಡ್ತಾ ಇದ್ದೀವಿ. ಪಾಶ್ಚಿಮಾತ್ಯ ಸಂಸ್ಕೃತಿಯನ್ನು ವಿಂಗಡಿಸಿ ಬಹುಶಃ ನಮ್ಮದೇ ಆದಂಥ ನಮ್ಮ ಭವ್ಯ ಸಂಸ್ಕೃತಿಯನ್ನು ನಾವೆಲ್ಲ ಪೂಜಿಸಬೇಕಾಗಿದೆ. ನಮ್ಮ ಮಕ್ಕಳಿಗೆ ಹಿರಿಯರನ್ನ ಗೌರವ ಕೊಡುವಂಥ ಕೆಲಸ ಆಗಬೇಕಾಗಿದೆ. ನಮ್ಮ ಮಕ್ಕಳಿಗೆ ಶಿಕ್ಷಣ ಮತ್ತು ಶಿಕ್ಷಣವನ್ನು ನಂತರಾಗಿ ಮಾಡಬೇಕಾಗಿದೆ. ನಾವು ಏನು ನೋಡ್ತೀವೋ ನಮ್ಮ ಮಕ್ಕಳಿಗೆ ಇವತ್ತು ಶಿಕ್ಷಣ ಹೇಗಾಗಿದೆ ಅಂದರೆ ಕಂಪ್ಯೂಟರ್ ರೀತಿಯಲ್ಲಿ ನಮ್ಮ ಮಕ್ಕಳನ್ನು ಬೆಳೆಸ್ತಾ ಇದ್ದೀವಿ. ಅಂಕಗಳ ರೀತಿಯಲ್ಲಿ ಬೆಳೆಸ್ತೇವೆ. ನನ್ನ ಮಗ 190 ತಗೊಂಡ, 199 ತಗೊಂಡ ಅಂತ ಹೇಳ್ತೀವಿ. ನಮ್ಮ ಮಕ್ಕಳು ಅದು ಶಿಕ್ಷಣದ ಜೊತೆಗೆ ಸಂಸ್ಕಾರವಂತ ಮಕ್ಕಳು ಸಿಗಬೇಕು. ನಮ್ಮ ಮಕ್ಕಳಿಗೆ ಇಂದ ಶಿಕ್ಷಣ ಆಗುತ್ತೆ ಅಂದರೆ ಗುರುಕುಲದಲ್ಲಿ ಶಿಕ್ಷಣ ಸಿಗ್ತಾ ಇದೆ. ಗುರುಕುಲದಲ್ಲಿ ಶಿಕ್ಷಣ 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 ಇವತ್ತು ಬಹಳ ಇವತ್ತಿನ ಆ ರೀತಿ ಗುರುಕುಲ ಮಾಯವಾಗಿದೆ. ನಮ್ಮ ಮಕ್ಕಳಿಗೆ ಇವತ್ತು ನಾವು ಯಾವುದಂದ್ರೆ ನಮ್ಮ ಮಕ್ಕ ಮೊಟ್ಟ ಮೊದಲು ನಮ್ಮ ಶಿಕ್ಷಣ ಮಗುವಿನ ವರ್ಷ ತಂದೆ ತಾಯಿಗಳಿಂದ ಪ್ರಾರಂಭ ಆಗಬೇಕು ನಮ್ಮ ಸಂಸ್ಕಾರ. ಅಲ್ಲಿಂದ ಮಠಾಧೀಶರಿಂದ ಆಗಬೇಕು. ಶಿಕ್ಷಣ ಯಾರು ಶಿಕ್ಷಣ ಕೊಡ್ತಾರೆ ಗುರುಗಳಿಂದ ನಮ್ಮ ಸಂಸ್ಕಾರ ಕಲಿಬೇಕು. ಇವೆಲ್ಲ ಆದಾಗ ಶಿಕ್ಷಣವಂತರಾದಾಗ ನಮ್ಮ ಭವ್ಯ ಭಾರತ ನಾಡನ್ನು ಇವತ್ತು ನಾವು ಒಳ್ಳೆಯ ರೀತಿಯಿಂದ ಕಟ್ಟಬಹುದು. ಅವತ್ತು ನೋಡುವ ಒಬ್ಬ ಶಿಕ್ಷಣವಂತರಾದರೆ ಅವ್ರು ನೋಡ್ರಲ್ಲಿ ಅವರಿಗೆ ಶಿಕ್ಷಣ ನಾವೆಲ್ಲ ನೋಡ್ತೀವಿ. ಅನೇಕ ಜಾತಿ ಧರ್ಮಗಳನ್ನು ನಮ್ಮ ಭಾರತದಲ್ಲಿ ನೋಡ್ತೀವಿ. ಜಾತಿ ಧರ್ಮಗಳನ್ನು ನೋಡಿದಾಗ ಯಾರು ಶಿಕ್ಷಣವಂತರಾಗಿದ್ದಾರೆ ಅವ್ರಿಗೆ ಯಾವ ಜಾತಿ ಇದೆ, ಅವ್ರಿಗೆ ಏನು ಧರ್ಮ ಕೇಳಲ್ಲ. ಏನು ಏನೋ ಮನೆಗೆ DC ಬಂದಿದೆ ಅಂತ. DC ಬಂದಾರಂದ್ರೆ ಅವ್ರಿಗೆ ಶಿಕ್ಷಣ ಇದೆ. ಅವ್ರಿಗೆ ಯಾವ ಜಾತಿ ಕೇಳಲ್ಲ ನೀವು. ಯಾರು ಮತ್ತೆ ಯಾರು ಬಂದ್ರೆ ಅವ್ರು ಯಾವ ಜಾತಿ ಅವ್ರಿಗೆ ಮನೆಗೆ ಅವ್ರು ಕರೆ ಮನೆ ಅಂತ ಕೇಳ್ತೀನಿ. ಇನ್ನೂ ನಮ್ಮಲ್ಲಿ ಜಾತಿ ಅಂತ ಹೋಗಿಲ್ಲ. ಶಿಕ್ಷಣವಂತರಾದರೆ ಎಲ್ಲ ಜಾತಿ ಅಂತ ಹೋಗುತ್ತೆ. ಅದಕ್ಕಾಗಿ ಮಕ್ಕಳನ್ನು ಶಿಕ್ಷಣವಂತರಾಗಬೇಕು. ಶಿಕ್ಷಣದೊಂದಿಗೆ ಇಂತಹ ಪುರಾಣ ಪ್ರವಚನಗಳು, ಧರ್ಮದ ಸಂಸ್ಕೃತಿಗಳು ನಮ್ಮ ಆಗಿಂದಾಗಲೇ ಕೇಳಿಸಬೇಕು. ಅದಕ್ಕಾಗಿ ಇಂಥ ಧರ್ಮವಂತರಾದ ನಾವೆಲ್ಲರೂ ಧರ್ಮವಂತರಾಗೋಣ. ಧರ್ಮವಂತರಾದರೆ ಧರ್ಮ ನಮ್ಮನ್ನು ಯಾವತ್ತೂ ಕಾಪಾಡ್ತದೆ ಎಂಬ ಮಾತನ್ನು ಹೇಳಿ ತಮ್ಮಲ್ಲಿ ವಂದಿಸಿ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್.